ಎಲ್ಲ ಎಲ್ಲ ಸ್ಟ್ರೈಕ್ ಮಾಡ್ತಾರೆ ಅಮೆರಿಕದ ಇವರೆಲ್ಲ.
ಯಾಕೆ?
ನಮಗೆ ಓಲ್ಡ್ ಐರನ್ ಮ್ಯಾನ್ ಬೇಕು, ಓಲ್ಡ್ ಇವರೇ ಬೇಕು, ಎಲ್ಲ ಇವರೇ ಬೇಕು ಅಂತ.
ಹಾಂ, ಗುಡ್ ಮಾರ್ನಿಂಗ್. ಸಿಂಬಕ್ಕೆ ಬಿಸ್ಕೆಟ್ ಹಾಕಿದ್ರಾ? ಓನ್ರಿ? ಹಾಂ, ಸಿಂಬಾಗಂದೆ. Hello, good morning, welcome back to the channel Krupa Malnad. ನಾನು ಕೃಪಾ. ನಮ್ಮ ಸಿಂಬ ಯಾಕೋ ಇವತ್ತು ಪರ ಪರ ಮಾಡಿಲ್ಲ. ನಾನು ಎದ್ದು ಬಂದು ಸುಮಾರು ಹೊತ್ತಾಯ್ತು, 5:30ಗೆ ಎದ್ದು ಬಂದಿದ್ದೀನಿ. ಇಲ್ಲಾಂದರೆ ಬಾಗಿಲು ಪರ ಪರ ಮಾಡ್ತಾನೆ, ನಾವು ಓಡಾಡಿದ್ದು ಸೌಂಡು ಎಲ್ಲ ಕೇಳಿದ್ರೆ. ಮುದ್ದು ಮಾಡೋಕ್ಕೆ ಇದೆ. ಬಿಸ್ಕೆಟ್ ಖಾಲಿಯಾಗಿದ್ದಾವ? ಒಂದೇ ಪ್ಯಾಕೆಟ್ ಇದೆ. ನಾನು ಅವಾಗವಾಗ ಒಂದು ಬಿಸ್ಕೆಟ್ ತಿಂತೀನ ಒಂದೊಂದು. ನಾನಿವತ್ತು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಬಿಸ್ಕೆಟು ತಿನ್ನಲೇಬಾರ್ದು, ಅದರಲ್ಲಿ ಮೈದಾ ಇರುತ್ತೆ ಅಂತ. ನಮ್ಮನೇರುತ್ತೆ, ನೀನೇನು 10 ತಿಂತೀಯ? ನಾವು ಒಂದು ತಿಂತೀನಿ, ಇಲ್ಲ 2 ತಿಂತೀನಿ. ಯಾವಾಗೋ ವಾರದಲ್ಲಿ ಒಂದು ದಿನನೋ 2 ದಿನನೋ. ಬೆಳಗ್ಗೆ ಅದು ಬೇಗ ಎದ್ದಾಗ ಹಶು ಆಗುತ್ತೆ. ಇವತ್ತು ಹಶು ಆಗ್ತಾಯಿದೆ. ಥಾ ಹೋಗ ಮಾರಾಯ, ಇವನೆಂತ ಹಿಂಗೆ ಮಾಡ್ತಾನೆ. ಕಾರು ಹೊರಗೆ ನಿಲ್ಲಿಸಿದ್ದಾರೆ. ಅದು ಹೊರಗೆ ಇದ್ರೆ ಏನು ಗೊತ್ತಾ, ಅಲ್ಲಿ ಅವಾಗವಾಗ ಟೂರ್ ಹೊಡೆಯುತ್ತೆ. ಒಳಗೆ ನಿಲ್ಸಿದ್ರೆ ಅದನ್ನ ತೆಗಿಯೋರು ಯಾರು ಅಂತ ಹೇಳಿ ಟೂರ್ ಕಮ್ಮಿ ಮಾಡ್ತಾರೆ ಅಲ್ವಾ? ಹ್ಞೂ ಅಂತ ನಿನ್ನೇನೋ ನಾನು ಅದಕ್ಕೆ ಅವರು ಕಾರ್ ತಗೊಂಡು ಹೋಗ್ತಾರಲ್ಲ, ಅವಾಗ ಶೆಡ್ಡಿನ ಬಾಗಿಲು ಹಾಕೋದಿಲ್ಲ, ಹಾಗೆ ತೆಗೆದೇ ಇರ್ತೀನಿ. ಬಂದರೆ ಅದ್ರೊಳಗೆ ನಿಲ್ಲಿಸ್ಬಿಡ್ತಾರೆ. ಮೊನ್ನೆ ಯಾಕೋ ಹಾಗೆ ನಿಲ್ಸೇ ಇಲ್ಲಪ್ಪ ಒಳಗೆ. ಅದೇ ತಿಂಡಿಗೆ ಬಂದ ನಿಲ್ಲಿಸ್ತೀನಿ ಅಂತ, ನಿಲ್ಲಿಸಿ ಅಂತ 10 ಸಲ ಹೇಳಬೇಕು. ಅದು ಇಲ್ಲೇ ಬಿಸಿಲು ಚೆನ್ನಾಗಿ ಬೀಳುತ್ತಾ, ಹಾಗಾಗಿ ಹಾಳಾಗುತ್ತೆ ಒಳಗಡೆದೆಲ್ಲ ಅಂತ ನಾನು ಅವ್ರಿಗೆ ನಿಲ್ಸಕ್ಕೆ ಸೋಮಾರಿತನ. ನಂಗಾರು ನಿಲ್ಸಕ್ಕೆ ಬಂದರೆ ನಾನಾರು ನಿಲ್ಲಿಸ್ತಿದ್ದೆ. ಇವತ್ತು ತಿಂಡಿ ರೊಟ್ಟಿ, ಅನ್ನ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅನ್ನ ಮಾಡಿಕೊಂಡೆ. ಒಂಚೂರು ಅನ್ನ ಇತ್ತು, ಅನ್ನ ಇಟ್ಟಿದ್ದೀನಿ. ಈಗ ತೊಂಡೆಕಾಯಿ ತೆಗೆದು ಇಟ್ಟಿದ್ದೆ ನಾನು. ನಮ್ಮನೆಯವ್ರು ನಾನು ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ತೊಂಡೆಕಾಯಿ ಹೆಚ್ಚಿ ಇಟ್ಟಿದ್ದಾರೆ. ತೊಂಡೆಕಾಯಿ ಹೆಚ್ಚೋ ವೀಡಿಯೋ ಏನಿಲ್ಲ. ಈ ನಮ್ಮದು ಅರ್ಧ ಒಣ ಕೊಬ್ಬರಿ ನೀವೇ ಇಬ್ಬರು ಖಾಲಿ ಮಾಡ್ತಾರಾ ಅಂತ. ಒಣ ಕೊಬ್ಬರಿ ಒಣಗಿಸಿದೀವ, ದಿನಾ ಬೆಳಗ್ಗೆ 2-3 ಹಾಳು ಮಾಡಿರ್ತಾರೆ. ನಾ ರಾತ್ರಿ ಮುಚ್ಚಿರಲಿಲ್ಲ, ಏನು ಮಳೆ ಏನು ಬರೋದಿಲ್ಲಲ್ಲ, ಮಳೆ ಬರುತ್ತೆ ಅನ್ನೋ ಇದ್ದಿದ್ರೆ ಮುಚ್ಚಿರ್ತೀವಿ, ಇಲ್ಲಾಂದರೆ ಮುಚ್ಚಲ್ಲ. ನಮ್ಮನೆಯವ್ರು ಅದೇ ಅಂತಿದ್ದಾರೆ, ಕೊಬ್ಬರಿ ಎಣ್ಣೆ ತೆಗ್ಸೋಣ ತೆಗ್ಸೋಣ ಅಂತ. ನಾನು ಸ್ವಲ್ಪ ಚೆನ್ನಾಗಿ ಒಣಗಲಿ ಅಂತ ನೋಡ್ತಾ ಇದ್ದೀನಿ. ಹೋದ್ಸಲ ಒಣಗಿಸ್ಕೊಟ್ಟಿದ್ದು ಸ್ವಲ್ಪ ಹಸಿ ಇತ್ತು ಅಂತ ಹೇಳಿದರು. ಅದೇನು ಹೆಚ್ಚಿಗೆ ಬರಲಿಲ್ಲ, ಒಂದು 5-6 ಲೀಟ್ರ್ ಬಂದಿತ್ತು ಅನ್ಸುತ್ತೆ ಅಷ್ಟೇ. ಅದರಲ್ಲಿ ಸುಮ್ಮ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಚಿನ್ನಿ ಯಾರಿಗೋ ಬೇಕು ಅಂತ 1 ಲೀಟ್ರು ಒಯ್ದ್ಲು. ಹಾಗಾಗಿ ಈ ಸಲ ಚೆನ್ನಾಗಿ ಒಣಗ್ಸೋಣ ಅಂತ, ಮತ್ತು ನನಗೂ ಒಂದಷ್ಟು ಗಿಟ್ಕ ಬೇಕು, ಹಾಗಾಗಿ ಚೆನ್ನಾಗಿ ಒಣಗಿಸಿ ಕೊಡೋಣ ಅಂತ ಇದ್ದೀನಿ. ನಾನು ಇನ್ನೊಂದು 4-5 ಬಿಸಿಲು ಆಗಲಿ ಅಂತಿದ್ದೀನಿ. ನಮ್ಮನೆಯವ್ರು ನಿನ್ನೆನೇ ತಗೊಂಡು ಹೊರಟಿದ್ರು, ನಾನು ಬೇಡ ಬೇಡ ಅಂತ ಬಿಡಿಸಿದ್ದೆ. ಇವತ್ತು ಯಾಕೋ ಇಬ್ಬನಿ ಇಬ್ಬನಿ ಬೀಳ್ತಾ ಇದೆಯಪ್ಪ ಅಲ್ಲ, ಇಬ್ಬನಿ ಬೀಳ್ತಾ ಇದೆ. ಮಳೆ ಇಲ್ವಾ ಅಂತ ಇನ್ನು ಅಲ್ಲ, ಇನ್ನೇನು ಜೂನ್ ಎಂಡಿಗ ಮಳೆ ಅಂತ. ಹಾಂ ಹೌದಾ?
ಅಮ್ಮ ನಿನ್ನೆ ಅದ ಅಂತಿದ್ರು, ಈ ವರ್ಷ ಜೂನಲ್ಲೂ ಫಸ್ಟು ಮಳೆ ಇಲ್ಲ, ಜೂನ್ ಎಂಡಿಗೆ ಅಂತಿದ್ರು. ಎಂಥದ ಗೊತ್ತಿಲ್ಲ, ಎಲ್ಲರಿಗಾದಂಗೆ ನಮಗೂ ಆಗುತ್ತೆ, ಏನು ಮಾಡೋದು ಅಲ್ವಾ? ಗೇಟ್ ತೆಗಿಲ್ಲ. ನಿನ್ನೆ ಕರೆಂಟ್ ಹೋಗ್ಬಿಟ್ಟಿತ್ತು, ರಾತ್ರಿ 7 ಗಂಟೆಗೆ ನೀರು ಬಿಟ್ಟಿದ್ದೀನಿ. ಈಗ ಈ ಬಿಸಿಲಿಗೆ ಎರಡು ಹೊತ್ತು ನೀರು ಬಿಟ್ಟರು ಗಿಡ ಪಾಪ ಸತ್ತೋದಂಗೆ ಆಗ್ಬಿಟ್ಟಿರುತ್ತೆ. ಸಿಂಬಾ ಥೋ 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 ಹಿಂಗೇ ಕುಸ್ತಿ. ಇನ್ನೂ ಒಂದು ಬರುತ್ತೆ ಈ ಥರದ್ದು. ಮೂರು ಜನ ಸರ್ ಹಿಂಗೆ ಜಗಳ ಮಾಡ್ತಾರೆ. ಪೇಪರ್ ಬಂದಿದೆ ರೀ. ಈಗ ಇವ್ರು ನಮ್ಮನೆ ಪೇಪರ್ ಓದೋದಿಲ್ಲ, ಅಲ್ಲಿ ಹೋಗಿ ಕುತ್ಕೊಂಡು ಪೇಪರ್ ಓದಿ. ಮತ್ತೆ ಟೀ ಕುಡಿತೀರಾ? ಬರೀ ಪೇಪರ್ ಓದಿ ಹೋಗೋದು. ನಮ್ಮದು ವಿಜಯವಾಣಿನಾ? ಹಾಂ, ವಿಜಯವಾಣಿ. ಮುಂಚೆ ವಿಜಯ ಕರ್ನಾಟಕ ತರಿಸ್ತಿತ್ತು, ಬರುತ್ತಾರೆ ಈ ವಿಜಯ ಕರ್ನಾಟಕ, ಆಮೇಲೆ ವಿಜಯವಾಣಿ ಆಯಿತು. ಒಂದು ಹೊಸದು ಬೀಜ ಸೇವಂತಿಗೆ ಅನ್ನೋದು ಬರುತ್ತೆ. ಇದು ದಾಸವಾಳ ಆಗಿದೆ. ಇದೊಂದು ಯಾವ್ದಾದ್ರು ಬೇರೆ ಕಲರ್ ಆಗಿದ್ದರೆ ಆಗ್ತಾಯಿತ್ತು. ಅಮ್ಮಂಗೆ ಕೊಟ್ಟಿದ್ದೆಲ್ಲ ಬೇರೆ ಬೇರೆ ಕಲರ್ ಆಗಿದೆ, ನಂದೆಲ್ಲ ಒಂದೇ ಕಲರ್ ಇದೆ, ಕೆಂಪು ಕಲರ್. ಇದು ಕೆಂಪು, ಇದು ಕೆಂಪು, ಆದರೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ಯಾವ್ದಾದ್ರು ಬೇರೆ ಕಲರ್ ಆಗಿದ್ದರೆ ಚೆನ್ನಾಗಿರುತ್ತೆ. ಇದು ಒಂದೇ ಕಲರ್ ಇರೋದಿನ್ನು. ಇದೊಂದು ಗಿಡ ಇದೆ. ಇನ್ನೆರಡು ಗಿಡದಲ್ಲಿ ಯಾವ್ದಾದ್ರು ಕಲರ್ ಬರುತ್ತಾ ನೋಡಬೇಕು. ಇಲ್ಲಿ ನೋಡಿ, ಇದು ಅಷ್ಟೇ. ಇವು ಹೊಸದು ಮೊನ್ನೆ ನೆಟ್ಟಿದ್ದೀನಿ. ಅಮ್ಮ ಕೇಳಿದ್ರು, ಅಮ್ಮಂಗೆ ಇಲ್ಲ ಅಂತ ಹೇಳಿದ್ದೀನಿ ಅದಕ್ಕೆ. ಅಷ್ಟೇ. ಇದು ಒಂಥರ ರೆಡ್ಡು, ಎಲ್ಲ ರೆಡ್ಡೇ ನನ್ನ ಹತ್ರ ಇರೋದು. ಇದು ಅಷ್ಟೇ, ಇದು ರೆಡ್ಡೇ. ಇದರಲ್ಲಿ ಎರಡು ಗಿಡ ನೆಟ್ಟಿದ್ದೆ, ಇದರಲ್ಲಿ ಎರಡು ಕಲರ್ ಬೇರೆ ಬೇರೆ ಇದೆ. ಆದರೆ ಇದು ರೆಡ್ಡೇ, ಆರೆಂಜು ಒಂದು, ಒಂದು ರೆಡ್ಡು, ಹಿಂಗಾಗಿದೆ. ಸಿಂಬನ್ ಹೊಸ ಫ್ರೆಂಡ್ ನೋಡಿ ಇವನೊಬ್ಬನು. ಹೋದ್ರು ನಿನ್ನ ಫ್ರೆಂಡ್ಸ್ ಎಲ್ಲ ಆಟ ಆಡೋದಕ್ಕೆ. ಓಯ್, ಇವನೊಬ್ಬನ ಹೊಸ ಫ್ರೆಂಡು ಸಿಂಬಂದು, ಇವನೊಬ್ಬನ ಹೊಸ ಫ್ರೆಂಡ್ ಇದು.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಹೊರಗಡೆದೆಲ್ಲ ಕೆಲಸ ಮುಗಿಸ್ಕೊಂಡು ಒಳಗಡೆ ಬಂದೆ. ಅನ್ನ ಇರಲಿಲ್ಲ. ನಮ್ಮ ಶ್ರೇಯುಗೆ ರೊಟ್ಟಿ ಪಾಪ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ರೊಟ್ಟಿ ಮತ್ತು ತೊಂಡೆಕಾಯಿ ಪಲ್ಯ ಮಾಡ್ತೀನಿ. ಹಾಗೆ ಬದನೆಕಾಯಿ ಇದೆ, ಅದರದ್ದು ಬಜ್ಜಿ ಕೂಡ ಮಾಡ್ತೀನಿ. ತೊಂಡೆಕಾಯಿ ಎಲ್ಲ ತೆಗೆದಿಟ್ಟಿದ್ದೆ, ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಇತ್ತು. ನಾನು ವೀಡಿಯೋದಲ್ಲಿ ಒಂದು ಸಲ ವೀಡಿಯೋ ಮಾಡ್ಕೊಂಡಿದ್ದೆ, ತೊಂಡೆಕಾಯಿ ಹೆಚ್ಚಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ನಮ್ಮನೆಯವರು ಗ್ರಾಮರ್ನ ಸರಿ ಮಾಡ್ಕೋ, ಹೆಚ್ಚಿದ್ದೀನಿ ಅಲ್ಲ ಹೆಚ್ಚಿದ್ದಾರೆ ಅಂತ ಹೇಳು ಅಂತ ಹೇಳಿದ್ರು. ಅಲ್ಲಿ ಹೊರಗಡೆ ಕುತ್ಕೊಂಡಾಗ ಅದೇ ನಮ್ಮಿಬ್ರದ್ದು ಎರಡು ಸಲ ವೀಡಿಯೋನ ಮಾಡಿದೆ ನಾನು. ಟೇಕ್ 2 ತೊಗೊಂಡ್ಮೇಲೆ ಸರಿ ಆಯಿತು. ನಾನು ಸ್ವಲ್ಪ ಹೆಚ್ಚಿದೆ. ನಾನು ಟೀ ಮಾಡ್ತಾಯಿದ್ದೆ, ಮತ್ತೇನೋ ಕೆಲಸ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ತೊಂಡೆಕಾಯಿನ ಹೆಚ್ಚಿದ್ರು ಅವರೇನೆ. ತುಂಬ ತೊಂಡೆಕಾಯಿ ಇದೆ. ನಾನು ಅವತ್ತು ಊರಿಂದ ಬರ್ಬೇಕಿದ್ರೆ ಸ್ವಲ್ಪ ತಂದಿದ್ದೆ. ಅದು ಕೆಲವೊಂದೆಲ್ಲ ಹಾಳಾಗೋದಕ್ಕಾಗಿತ್ತು, ಮತ್ತು ಕೆಲವೊಂದು ಹಣ್ಣಾಗಿತ್ತು. ಅದೆಲ್ಲ ತೆಗೆದು ಇವತ್ತು ಪೂರ್ತಿ ಖಾಲಿ ಮಾಡಿಬಿಡೋಣ ಅಂತೇಳಿ ತೊಂಡೆಕಾಯಿದ್ದೆ ಪಲ್ಯನ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ತೊಂಡೆಕಾಯಿ. ಆದರೆ ತೊಂಡೆಕಾಯಿ ತಿಂದರೆ ನಮ್ಮಲ್ಲಿ ಮೆದ್ದ ಅಂತ ಹೇಳ್ತಾರೆ, ಅಂದರೆ ಚುರುಕಿರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ತೊಂಡೆಕಾಯಿನ ಕಮ್ಮಿ ಕೊಡ್ತಾರೆ. ಆದರೆ ನನಗೆ ತುಂಬ ಇಷ್ಟ. ಅದರ ಪಲ್ಯ ಮಾಡ್ತೀನಲ್ಲ, ಅವಾಗ ನಾನು ಬರೀ ಹೋಳನ್ನು ಜಾಸ್ತಿ ತಿಂತೀನಿ. ಏನೋ ಹಿಂದಿನವ್ರು ಹಾಗೆ ಹೇಳ್ತಾರೆ. ಹಾಗೆ ಆ ಕಡೆ ಉಕ್ರಿಕೆ ಕೂಡ ಆಯಿತು. ಶ್ರೇಯಿಗೆ ಬೇರೆ ತಿಂಡಿಗಳೆಲ್ಲ ಹಾಸ್ಟೆಲಲ್ಲಿ ಸಿಗುತ್ತೆ, ದೋಸೆ ಇಡ್ಲಿ ಆ ಥರದ್ದೆಲ್ಲ. ನಮ್ಮದು ಟ್ರೆಡಿಷ್ನಲ್ ಅಡುಗೆಗಳು ಸಿಗೋದಿಲ್ಲ, ಕಡುಬು ರೊಟ್ಟಿ ಹಾಗೆ ಮತ್ತಿನ್ನೇನು ಅಷ್ಟು ಅದೆಲ್ಲ ಸಿಗೋದಿಲ್ಲಲ್ಲ. ಹಾಗಾಗಿ ಹೆಚ್ಚಾಗಿ ನಾನೀಗ ಅವ್ನು ಬಂದಾಗಿಂದ ರೊಟ್ಟಿನೇ ಮಾಡ್ತಾನೇ ಇದ್ದೀನಿ. ಇವತ್ತು ಅಷ್ಟೇ ರೊಟ್ಟಿ ಮತ್ತು ತೊಂಡೆಕಾಯಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತ ತೊಂಡೆಕಾಯಿನ ಬರೀ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಕೆಂಪಾಗಬೇಕು. ಆನಂತರ ಇದನ್ನು ನಾನು ಕುಕ್ಕರಲ್ಲಿ ಬೇಕಿದ್ದರೆ ಒಂದು ವಿಷಲ್ ಹೊಡೆಸ್ಕೊಬೋದು. ನಾನು ಕುಕ್ಕರಿಗೆ ಹಾಕಲಿಲ್ಲ ಇವತ್ತು. ಅದಕ್ಕೇ ಬಿಸಿ ನೀರನ್ನು ಮಾಡಿ ಹಾಕಿ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸಿದೆ. ಹಾಗೆಯೇ ಈ ಕಡೆ ಒಗ್ಗರಣೆ ಮಾಡ್ತಾಯಿದ್ದೀನಿ, ಅಂದರೆ ಪಲ್ಯಕ್ಕೆ ಹುರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ, ಸ್ವಲ್ಪ ಕಡಲೆಬೇಳೆ, ಹಾಗೆ ಕರಿಬೇವು, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಹುರಿತಾ ಇದ್ದೀನಿ. ನಾನು ತೊಂಡೆಕಾಯಿಗೆ ಉಪ್ಪು ಕೂಡ ಹಾಕಿದ್ದೀನಿ. ತೊಂಡೆಕಾಯಿ ಬೇಯ್ದು ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ತೊಂಡೆಕಾಯಲ್ಲಿ ಏನು ಗೊತ್ತಾ, ಪಲ್ಯ ಚೆನ್ನಾಗಾಗುತ್ತೆ, ಒಗ್ಗರಣೆ ಪಲ್ಯ ಚೆನ್ನಾಗಾಗುತ್ತೆ, ಆದರೆ ಸಾಂಬಾರು ಚೆನ್ನಾಗಾಗಲ್ಲ. ಒಂದು ಸ್ವಲ್ಪ ಉಪ್ಪು ಹುಳಿ ಖಾರ ಎಷ್ಟು ಹಾಕಿದ್ರೂ ಅದು ಒಂಥರ ನಾವು ಚಪ್ಪೆ ಚಪ್ಪೆ ಅಂತೀವಿ, ನೀವೇನಂತೀರ ಗೊತ್ತಿಲ್ಲ, ಸಪ್ಪೆ ಅಂತಾರೆ. ಅಂದರೆ ಉಪ್ಪು ಹುಳಿ ಖಾರ ಎರಡು ಕಮ್ಮಿ ಇರೋದಕ್ಕೆ, ಎಲ್ಲ ಕಮ್ಮಿ ಇರೋದಕ್ಕೆ ಹಾಗಂತೀವಿ. ಹಾಗೆಯೇ ಪಲ್ಯಕ್ಕೆ ನಾನು ಹುರಿಯೋಕ್ಕೆ ಹಾಕಿದ್ದೆಲ್ಲ, ಅದಕ್ಕೆ ಅಚ್ಕಾರದ ಪುಡಿ ಹಾಕಿದ್ದೀನಿ.
ಇದಕ್ಕೆ ಕಾಯಿ ಹಾಗೆ ಸ್ವಲ್ಪ ಬೇಕಿದ್ದರೆ ಹುಣಸೆ ಹಣ್ಣನ್ನು ಹಾಕ್ಬೋದು. ತೊಂಡೆಕಾಯಿ ಕೂಡ ಸ್ವಲ್ಪ ಹುಳಿ ಇರುತ್ತೆ. ನಾನು ತಿಂದು ನೋಡಿದ್ಮೇಲೆ ಹುಳಿನ ನಾನು ಅದಕ್ಕೇ ಹಾಕ್ತೀನಿ. ಇದಕ್ಕೆ ನಾನು ಸಾಂಬಾರು ಪುಡಿ ಹಾಕಿಲ್ಲ ಇವಾಗ, ಮೇಲೆ ಹಾಗೆ ಹಾಕೋಣ ಅಂತ ಹೇಳಿ ಬಿಸಿ ನೀರನ್ನು ಹಾಕ್ಬಿಟ್ಟು ಇದನ್ನು ನಾನು ಈಗ ಮುಚ್ಚಿಡ್ತೀನಿ. ಅಂದರೆ ಸ್ವಲ್ಪ ಬೇಯಬೇಕು, ಬೇಯೋ ತನಕ ಹಾಗೆ ಮುಚ್ಚಿಡ್ತೀನಿ. ಕುಕ್ಕರಿಗೆ ಹಾಕೋಣ ಅಂದ್ಕೊಂಡೆ, ಮತ್ತೆ ಕುಕ್ಕರ್ ಒಂದು ತೊಳಿಬೇಕು, ಅದಕ್ಕೇ ಬೇಡ ಅಂತ ಹೇಳಿ ಹಾಗೇ ಮಾಡ್ತಾಯಿದ್ದೀನಿ. ನಾನು ಟೀ ಎಲ್ಲ ಕುಡಿಯೋಷ್ಟೊತ್ತಿಗೆ ತೊಂಡೆಕಾಯಿ ಕೂಡ ಬೆಂದಿತ್ತು. ಅದಕ್ಕೆ ನಾನು ಆ ರುಬ್ಬಿರೋ ಖಾರನ ಹಾಕ್ತಾಯಿದ್ದೀನಿ. ರುಬ್ಬಿರೋ ಖಾರ ಸ್ವಲ್ಪ ತರಿ ತರಿ ಇತ್ತು, ಅಂದರೆ ಕಡಲೆಬೇಳೆ ಹಾಕಿದ್ದೆಲ್ಲ ಅದೊಂಚೂರು ನುರಿಬೇಕಾಗಿತ್ತು ಅಂತ ಅನ್ನಿಸ್ತು. ಕೆಲವೊಬ್ಬರು ಈ ಥರ ತರಿ ತರಿಯಾಗಿ ಕೂಡ ಹಾಕ್ತಾರೆ, ನಾವು ಒಡಕ್ಲು ಒಡಕ್ಲು ಅಂತ ಹೇಳ್ತೀವಿ, ಆ ಥರ ಕೂಡ ಹಾಕ್ತಾರೆ. ನನಗೆ ಸ್ವಲ್ಪ ನುಣ್ಣಗಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಹಾಕ್ಬಿಟ್ಟಿದ್ದೆಲ್ಲ ಮತ್ತು ಮಿಕ್ಸಿಗೆ ಏನು ಹಾಕೋದಂತ ಹಾಗೆ ಹಾಕಿದೆ. ಹಾಗೆ ನಾನು ಇದಕ್ಕೆ ಉಪ್ಪು ಸ್ವಲ್ಪ ಹುಳಿನ ಹಾಕಿದೆ, ಹಾಗೆ ಬೆಲ್ಲ ಹಾಕಿದ್ದೀನಿ. ಆನಂತರ ಸಾಂಬಾರು ಪುಡಿ, ಆಮೇಲೆ ಗುರೆಳ್ಳು ಪುಡಿನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ, ಕುದ್ದ ನಂತರ ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ರುಬ್ಬೋದಕ್ಕೆ ಕೂಡ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹುಳಿ ಬೆಲ್ಲ ಸ್ವಲ್ಪ ಮುಂದೆ ಬಿದ್ದರೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ಹಾಗೆ ನಾನು ಅವತ್ತೊಂದು ವೀಡಿಯೋ ಹಾಕಿದ್ದೆ ಗೊತ್ತಾ, ನನ್ನ ಪರ್ಸ್ನಲ್ ವಿಷಯಗಳನ್ನ ಹಂಚ್ಕೊತೀನಿ ಅಂತ ಯಾರೋ ಕಮೆಂಟ್ ಹಾಕಿದ್ರು ಅಂತ ಹೇಳಿ. ಅವತ್ತಿನ ಕಮೆಂಟ್ಗಳಿಗೆ ನಾನು ರಿಪ್ಲೈ ಕೊಡೋಕ್ಕಾಗಿಲ್ಲ, ಯಾಕಂದರೆ ನಾನು ಊರಲ್ಲಿದ್ದೆ. ಹಾಗಾಗಿ ಅವತ್ತು ನಾನು ವೀಡಿಯೋ ಕೂಡ ಒಂದು ಪೋಸ್ಟ್ ಮಾಡಿರಲಿಲ್ಲ. ಅವತ್ತು ಊರಲ್ಲಿದ್ದೆ, ನಂಗೆ ನೆಟ್ವರ್ಕ್ ಸಿಗ್ತಾನೇ ಇರಲಿಲ್ಲ, ಮತ್ತು ನಾನು ಕೂಡ ಫುಲ್ ಬ್ಯುಸಿ ಆಗಿಬಿಟ್ಟೆ. ಅದಕ್ಕೆ ನನಗೆ ಒಬ್ಬರು ಕಮೆಂಟ್ ಹಾಕಿದರು, ನಮ್ಮ ಜೀವನ ನಮ್ಮದು, ಯಾರು ನಮಗೆ 10 ರೂಪಾಯಿನೂ ಕೊಡೋದಿಲ್ಲ, ಕೊಟ್ಟರೆ ಆದರೂ ಡಬಲ್ ಇಸ್ಕೊತಾರೆ ಅಂತ ಹಾಕಿದರು. ಹಾಗೆಯೇ ನಮ್ಮಿಷ್ಟದಂತೆ ನಾವು ಜೀವನನ ನಡೆಸಬೇಕು ಅಂತ ಕೂಡ ಹಾಕಿದ್ದಾರೆ. ನಾನು ಕಮೆಂಟನ್ನು ಹಾಕಿದ್ದೀನಿ ನೋಡಿ. ಹಾಗೆ ಇವಾಗಿನ ಕಾಲದಲ್ಲಿ ದುಡ್ಡಿನ ಅವಶ್ಯಕತೆ ಎಲ್ಲರಿಗೂ ಇದೆ, ಹಾಗೆ ನಿಮ್ಮ ಕಾಯಕನ ನೀವು ಮಾಡಿ ಅಂತ ಹಾಕಿದ್ದಾರೆ. ನಂಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು. ಉಜ್ವಲ್ ಅವರು ನನ್ನ ಮೊದಲಿನಿಂದ ನೋಡ್ಕೊಂಡು ಬಂದಿರೋ ಸಬ್ಸ್ಕ್ರೈಬರ್ ಅವರು. ಅವರು ನೋಡಿ ಹಾಕಿದ್ದಾರೆ, ಹೌದು ಸರಿಯಾಗಿದೆ ಅಂತ ಹಾಕಿದ್ದಾರೆ. ಯಾರಿಗೂ ಹೆದರಬೇಕಾಗಿಲ್ಲ ಅಂತ. ಹೆದರೋದು ಅಂತ ಅಲ್ಲ, ಕೆಲವೊಂದು ಸಲ ಮನಸ್ಸಿಗೆ ಬೇಜಾರಾಗುತ್ತೆ. ಹಾಗೆಯೇ ಇನ್ನೊಂದು ಕಮೆಂಟ್ ಕೂಡ ಇದೆ, ಅದನ್ನು ಕೂಡ ಹಾಕ್ತೀನಿ ನೋಡಿ. ಹೌದು, ನಮ್ಮಂಥ ಅಂದರೆ ಈಗ ನಾವು ಮನೇಲಿ ಏನು ನಡೆಯುತ್ತೋ ಅದನ್ನು ತೋರಿಸಿದ್ರೆ ವ್ಯೂಸು ಬರಲ್ಲ, ವೀಡಿಯೋಗಳು ಓಡೋದು ಇಲ್ಲ. ಅವ್ರು ಹೇಳ್ದಂಗೆ ತುಂಡು ಬಟ್ಟೆ ಹಾಕ್ಕೊಂಡು ತುಂಬ ಚೆನ್ನಾಗಿ ಮೇಕಪ್ ಮಾಡಿಕೊಂಡು ಆ ಥರ ಎಲ್ಲ ಮಾಡಿದ್ರೆ ಮಾತ್ರ ವೀಡಿಯೋಗಳು ಓಡುತ್ತೆ. ಹಾಗಂತ ನಾವು ಅದೇ ಥರ ಮಾಡಬೇಕು ಅಂತನೂ ಏನಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ವೀಡಿಯೋಗಳನ್ನ ಮಾಡ್ತಾರೆ. ನಾನು ನನಗೆ ಈ ಥರ ಮಾಡೋಕ್ಕೆ ಇಷ್ಟ ಆಗುತ್ತೆ, ನಾನು ಅದಕ್ಕೆ ಈ ಥರ ಮಾಡ್ತೀನಿ. ವ್ಯೂಸಿಗಾಗಿ ಮಾಡೋ ಅವಶ್ಯಕತೆ ನನಗೆ ಇಲ್ಲ.
ಹಾಗೆಯೇ ನೀವು ಎಷ್ಟೊಂದು ಜನ ಅವರು ಪಾಪ ನಂಗೆ ಯಾವತ್ತೂ ಕಮೆಂಟೇ ಹಾಕಿಲ್ಲ, ಅಷ್ಟು ಚೆನ್ನಾಗಿರೋ ಕಮೆಂಟನ್ನ ಹಾಕಿದ್ರು, ನನಗೆ ಖುಷಿ ಅಂತ ಅನ್ನಿಸ್ತು. ಫಸ್ಟ್ ಹಾಕಿದೆ ಅಲ್ಲ ಅವರು, ಅದೇ ಫಸ್ಟ್ ಟೈಮ್ ನಾನು ಅವರ ಕಮೆಂಟನ್ನು ನೋಡಿದ್ದು. ಅದು ನಾನು ಕಮೆಂಟ್ ನೋಡಿದ್ದೆ ಯಾವಾಗ, ಒಂದು 5-6 ದಿನ ಆದ ನಂತರ ನಾನು ಆ ಕಮೆಂಟ್ಗಳನ್ನ ನೋಡಿದ್ದು.
ಟೈಮ್ ಬಂದು 8:20 ಆಯಿತು. ಶ್ರೇಯು ಇನ್ನೂ ಎದ್ದಿಲ್ಲ. ಅವನೇನು ಮಾಡಿದಾನೆ ಗೊತ್ತಾ, ನಿನ್ನೆ ರಾತ್ರಿ ಮೊಬೈಲ್ ನೋಡಿದ್ದಾನೆ, ಹಾಗಾಗಿ ಅವನು ಮಲಗಿದ್ದು ಲೇಟ್ ಆಗಿದೆ. ತುಂಬ ಸಲ ಹೇಳಿದೆ ಅವನಿಗೆ, ಮಲಗು ಶ್ರೇಯು ಮಲಗು ಅಂತ. ಇಲ್ಲ, ಮೊಬೈಲ್ ನೋಡ್ತಾ ಇದ್ದ. ನಂದೆಲ್ಲ ತಿಂಡಿ ಕೆಲಸ ಆಯಿತು. ಶ್ರೇಯು ಬಂದಮೇಲೆ ರೊಟ್ಟಿ ಮಿಷನ್ ಒಂಚೂರು ಎತ್ತಿಸಿ ಇಟ್ಕೊಳ್ಳೋಣ ಅಂತ ಹೇಳಿ ಅವನಿಗಾಗಿ ಕಾಯ್ತಾ ಇದ್ದ. ಅವನು ಏನಂದರೂ ಎದ್ದಿಲ್ಲ. ಈಗ ಅದೇ ಕರೆದೆ, ಏಳು ಅಂತೇಳಿ. ಅವಾಗ ಒಂದು ಸಲ ಕರೆದು ಹೋಗಿದ್ದೆ. ದೇವರು ಹೂವು ಕೂಡ ಕೊಯ್ದಾಯಿತು, ಪಾತ್ರೆನೂ ತೊಳೆದಾಯಿತು, ಅಡುಗೆ ಮನೆಯೂ ಒಂದು ಸಲ ಹಾಗೆ ಕ್ಲೀನ್ ಮಾಡಿಕೊಂಡೆ. ಇನ್ನೇನು ಕಸ ಹೊಡೆದು ನೆಲ ಒಂದು ಒರೆಸ್ಕೊಂಡ್ರೆ ಇವತ್ತಿನ ಕೆಲಸನೇ ಮುಗ್ದೋಯ್ತು. ಸಾರು ಎಂತ ಮಾಡೋದು ನೋಡ್ತೀನಿ, ಏನು ಮಾಡೋದು ಅಂತ ಗೊತ್ತಿಲ್ಲ, ಇನ್ನೂ ಡಿಸೈಡ್ ಮಾಡಿಲ್ಲ. ನಮ್ಮನೆಯವರು ಇವತ್ತು ಊಟಕ್ಕೆ ಇರಲ್ಲಂತೆ. ಶ್ರೇಯು ನಾನು ಇಬ್ಬರೇ, ಹಾಗಾಗಿ ಪುಳಿಯೋಗರೆನೋ ಚಿತ್ರಾನ್ನನೋ ಏನಾದ್ರು ಕೈ ಆಡ್ಕೊಂಡ್ರು ಬರುತ್ತೆ. ನಮ್ಮ ಶ್ರೇಯು ಅಂತೂ ರೊಟ್ಟಿ ಇದ್ದಾವೆ, ಪಲ್ಯನೂ ತುಂಬ ಚೆನ್ನಾಗಾಗಿದೆ. ಗುರಳ್ ಪುಡಿ ಮಾಡಬೇಕು. ಶೇಂಗಾ ಅಲ್ಲಿ ಹೊರಗಡೆ ಒಣಗಿಸಿದ್ದೀನಿ, ಶೆಡ್ಡಲ್ಲಿದೆ. ಹಾಗಾಗಿ ನಮ್ಮ ಮನೆಯವ್ರು ಬಂದ ಮೇಲೆ ಶೆಡ್ಡಿನ ಬೀಗ ತೆಗೆಸಿ ಅಲ್ಲಿಂದ ತೆಗೆದು ಗುರಳ್ ಪುಡಿನೂ ಮಾಡಿಟ್ಕೊತೀನಿ. ಈ ಸಲ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಶ್ರೇಯುನೂ ಇದ್ದಾನಲ್ಲ, ಹಾಗಾಗಿ ಅವನಿರೋ ತನಕ ಸ್ವಲ್ಪ ರೊಟ್ಟಿನೇ ಜಾಸ್ತಿ ಮಾಡೋಣ ಅಂತ ರೊಟ್ಟಿನೇ ಜಾಸ್ತಿ ಮಾಡ್ತಾಯಿದ್ದೀನಿ. ಊರಿಂದ ಬರಬೇಕಿದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊಂಡು ಬಂದಿದ್ದೆ ನಾನು. ಹಳೆದೇ ಅಕ್ಕಿ ಹಿಟ್ಟು ಇನ್ನೂ ಒಂದು ಸ್ವಲ್ಪ ಇದೆ, ಇನ್ನೊಂದು ಸಲ ಆಗಷ್ಟಿದೆ. ನೆಕ್ಸ್ಟ್ ಸಲ ಊರಿಂದ ತಂದಿರೋ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೋದು. ನನಗೆ ಊರಲ್ಲಿ ಮಾಡಿಸ್ಕೊಂಡಿರೋ ಹಿಟ್ಟು ಚೆನ್ನಾಗಿರುತ್ತೆ, ತುಂಬ ನುಣ್ಣಗೆ ಮಾಡಿಕೊಡ್ತಾರೆ. ಇಲ್ಲೆಲ್ಲ ಅಷ್ಟು ಚೆನ್ನಾಗಿ ಮಾಡಿಕೊಡಲ್ಲ. ಹಾಗಾಗಿ ನಾನು ಊರಿಗೆ ಹೋದಾಗೆ ಒಂದು ಸ್ವಲ್ಪ 10-10 kg ಹಾಗೆ ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊಬಂದ್ಬಿಡ್ತೀನಿ. ನನಗೆ ಅಕ್ಕಿ ಹಿಟ್ಟು ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಜೋಳದ ಹಿಟ್ಟು ಮಾಡಿಸಿ ಎಷ್ಟು ದಿನ ಆಯಿತು ಗೊತ್ತಾ, ಹತ್ತತ್ರ ಒಂದು ತಿಂಗಳ ಮೇಲಾಯಿತು ಏನೋ, ಮುಟ್ಟೇ ಇಲ್ಲ. ಶ್ರೇಯು ಬಂದಾಗಿಂದ ಜೋಳದ ಹಿಟ್ಟೇ ಮುಟ್ಟಿಲ್ಲ. ಮತ್ತು ಅವನಿಗೆ ಬೇರೆ ಇವ್ರಿಗೆ ಬೇರೆ ಯಾರು ಮಾಡ್ತಾರೆ ಅಂತ ಹೇಳಿ ಮಾಡಿಲ್ಲ ನಾನು. ಅವನು ಹೋದ್ಮೇಲೆ ಅಕ್ಕಿ ಹಿಟ್ಟಿಗೆ ಜೋಳದ ಹಿಟ್ಟು ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ತೀನಿ. Good morning. ಸ್ನಾನ ಮಾಡಿ ನನ್ನ ಮಗ ಟ್ಯೂಷನಿಗೆ ಹೋಗುತ್ತಂತೆ. ವಾಚೆಲ್ಲ ಕಟ್ಕೊಂಡು ಮಕ್ಕ ಬಿಟ್ಟಿದೆಯಲ್ಲ ಮಗ, ತೋರ್ಸು. ಕಪ್ಪು ಕಾಣ್ತೀಯಲ್ಲ ಮಗನೇ, ಯಾಕೋ? ಓ, ಬೆಳಕಿಲ್ಲ, ಲೈಟ್ ಹಾಕಿಲ್ಲ ಅದಕ್ಕೇನೆ. ಯಾಕೆ?
9 ಗಂಟೆ ಹಾಕೊಂಡಿದ್ದೀನಿ.
ಸ್ನಾನ ಮಾಡಿ ಟ್ಯೂಷನಿಗೆ ಹೋಗ್ತಾನಂತೆ. ವಾಚ್ ಕಟ್ಕೊಂಡೇ ಮಲಗಿದ್ದಾನೆ ರಾತ್ರಿ. ಎಷ್ಟು ಗಂಟೆಗೆ ಮಲಗಿದ್ದೆ ನೀನು? ನೀನು ತುಂಬ ಹೊತ್ತು ನೋಡಿದೆ ಅಲ್ಲ, ಎಂತ ಮೂವಿ ನೋಡ್ತಾ ಇದ್ದೀಯಾ?
10:45.
ಹಾಂ,
ಸುಮ್ಮನೆ ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ನಂತೆ ರಾತ್ರಿ. ನನಗೆ ಅವನಿಗೆ ಜಗಳ ಮೊಬೈಲಿಗಾಗಿ. ನೆನಪಿದ್ಯಾ?
ಕೊಡು ನಂಗೀಗ ಫೋನ್.
ಹಾಂ,
ನನ್ಗೆ ಬೇಕು ಈಗ.
ನಾನು ಏನಂದಿದ್ದೆ ಬೆಳಗ್ಗೆ, ರಾತ್ರಿ ನನ್ನ ಫೋನ್ ತಗೊಂಡಿಲ್ಲ ಅವನು, ಅವ್ರ ಡ್ಯಾಡಿ ತಗೊಂಡು ನೋಡ್ತಾ ಇದ್ದ. ಅವ್ರ ಡ್ಯಾಡಿ ಹತ್ರ ಜಗಳ ಮಾಡಿ ಅವರಿಗೂ ಮೊಬೈಲ್ ನೋಡೋಕ್ಕೆ ಬಿಟ್ಟಿಲ್ಲ, ತಗೊಂಡಿದ್ದ. ಅದಕ್ಕೆ ನಾನು ಅವನು ರಾತ್ರಿ ಮಾತು ಬಿಟ್ಟಿದ್ವಿ. ಬೆಳಗ್ಗೆ ಮುಂಚೆ ರಾಜಿ ಆಗಿದ್ದೀವಿ ನೋಡಿ ಈಗ.
ಕೊಡು ನಂಗೆ ಫೋನ್ ಬೇಕು.
ಹಾಂ, ಎಂತಕ್ಕೆ?
ನಂಗೆ ಬೇಕು, ನಿನ್ನೆ ಕೊಡಲ್ಲ, ನಂಗೆ ಬೇಕು ಇವತ್ತು.
ಮುಖ ತೊಳ್ಕೊಬರಕು ಫಸ್ಟು.
ಇಲ್ಲ, ಅವ್ನು ಕೊಡು.
ಮುಖ ತೊಳೆದೇ ರೊಟ್ಟಿ ಮೊಬೈಲ್ ನೋಡ್ತಾರಾ?
ಹ್ಞೂ.
ನಂಗೆ ರೊಟ್ಟಿ ಮಿಷನ್ ಎತ್ಕೊಡು ಹೋಗು. ರೊಟ್ಟಿ ಮಾಡಿದ್ದೀನಿ, ರೊಟ್ಟಿ ತಿಂದು ಎದ್ದ ತಕ್ಷಣ ಶ್ರೇಯು ಫಸ್ಟು ಮುಖ ತೋರಿಸ್ಬಾರ್ದು ಯಾರಿಗೂ, ಬಾತ್ರೂಮಿಗೆ ಹೋಗಬೇಕು.
ಹ್ಞೂ.
ಫಸ್ಟಿಗೆ ಬಂದಾಗ ಏನು ಹಾಗೆ ನನ್ನ ಮಗ ನೋಡ್ಬೇಕಿತ್ತು, ನನ್ನ ಮಗ ಹಿಂಗೆ ಇರ್ತಾನೇನೋ ಹೋಗೋ ತನಕ ಅಂದ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆಯೋದೇನು, ಬ್ರಷ್ ಮಾಡೋದೇನು ಎಲ್ಲ ಇತ್ತು. ಈಗ ಏನಿಲ್ಲ, ಮತ್ತು ಹಾಗೆ ನಾಯಿ ಬಾಲ ಡೊಂಕೆ ಆಗೈತೆ ಅಲ್ಲ ಮಗ.
ಹ್ಞೂ.
ಹ್ಞೂ, ನಿಮ್ಮ ಸಿಂಬು ಮರಿ ಹೊರಗೆ ಹೋಗಿತ್ತು, ಜಗಳ ಜಗಳ ಮಾಡಿ ಒಳಗೆ ಬಂದಿದ್ದಾನೆ. ಹೋಗು ಮುಖ ತೊಳ್ಕೊಬರಕ್ಕೆ ಹೋಗು, ಹೋಗು ಮಗ. ಡ್ಯಾಡಿ ಬರೋ ಟೈಮ್ ಆಯಿತು, ಹೋಗು, 8:30 ಆಯ್ತು ಈಗ. ನಂಗೆ ರೊಟ್ಟಿ ಮಿಷನ್ ಎತ್ಕೊಡು, ರೊಟ್ಟಿ ಒಂದು ಮಾಡಿದ್ರೆ ಆಯ್ತು ಕೆಲಸ. ಡೈನಿಂಗ್ ಟೇಬಲ್ ಒರೆಸ್ಕೊಡು.
ಎಲ್ಲ ಸ್ಟ್ರೈಕ್ ಮಾಡ್ತಾರೆ ಅಮೆರಿಕದಲ್ಲಿ. ನಮಗೆ ಓಲ್ಡ್ ಐರನ್ ಮ್ಯಾನ್ ಬೇಕು, ಓಲ್ಡ್ ಇವರೇ ಬೇಕು, ಎಲ್ಲ ಇವರೇ ಬೇಕು ಅಂತ. ಯಾಕೆಂದರೆ ಇಬ್ಬರು ಇದ್ದಾರೆ ಈಗ. ಅವೆಂಜರ್ಸ್ ಪಾರ್ಟ್ ಡೂಮ್ಸ್ಡೇ ಅಂತ ಇದೆ. ಇವಂದದು ಯಾರ್ದದು ಐರನ್ ಮ್ಯಾನಿಂದು. ಐರನ್ ಮ್ಯಾನ್ ವಿಲನ್ ಆಗ್ತಾನೆ. ಐರನ್ ಮ್ಯಾನ್ ಸತ್ತೋಗಿದ್ದ. ಪೆನ್ ಡ್ರೈವ್ ಇದೆಯಾ ಮಮ್ಮಿ? ಹಾಂ, ಎಲ್ಲಿ?
ಇದೆಯಲ್ಲ ಅದು, ಇದರಲ್ಲಿ ಇರೋದು ಯಾವುದು?
ಇನ್ಫಿನಿಟಿ ಅದು ನಿನ್ನ ಫೋಟೋಸ್ ಎಲ್ಲ ನಂಗೆ ಬೇಕಪ್ಪ, ನನ್ನ ಪೆನ್ ಡ್ರೈವ್ ನನಗೆ.
ಎಲ್ಲಿಗೆ? ಇದಕ್ಕ ಹಾಸ್ಟೆಲಿಗ?
ಹಾಂ ಹಾಂ.
ಹಾಸ್ಟೆಲಿಗ. ತಿಂಡಿ ಆಯಿತು, ಹಾಗೆ ಹಾಲು ತಂದಿದ್ದರು, ಹಾಲು ಕೂಡ ಬಿಸಿ ಮಾಡಿ ಆಯಿತು. ಗುರಳ್ ಪುಡಿ ಒಂದು ಸ್ವಲ್ಪ ಮಾತ್ರ ಇತ್ತು, ಹಾಗಾಗಿ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಶೇಂಗಾನ ಹಾಕಿದ್ದೀನಿ. ಅದೇ ಕಪ್ಪಲ್ಲೇ ಒಂದು ಅರ್ಧಕ್ಕಿಂತ ಚೂರು ಕಮ್ಮಿ ಆಗೋಷ್ಟು ಗುರೆಳ್ಳು ಅಂತ ಹೇಳ್ತಾರಲ್ವ, ಅದು ಕಪ್ಪೆಳ್ಳು ಉದ್ದ ಇರುತ್ತಲ್ವ, ಆ ಎಳ್ಳನ್ನು ಹಾಕ್ತಾ ಇದ್ದೀನಿ. ಅಂದರೆ ಶೇಂಗಾ ಒಂದು ಮುಕ್ಕಾಲು ಭಾಗ ಬೆಂದು ಅದು ಹುರಿದಾದ ನಂತರ ನಾನು ಆ ಗುರೆಳ್ಳನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಆಮೇಲೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಪುಟಾಣಿನ ಸೇರಿಸ್ತೀನಿ. ಬೇಕಿದ್ದರೆ ಒಂದು ಸ್ವಲ್ಪ ಒಂದು 5-6 ಚಮಚದಷ್ಟು ಬಿಳಿ ಎಳ್ಳನ್ನು ಕೂಡ ನೀವು ಸೇರಿಸ್ಕೋಬೋದು. ನಾನು ಬಿಳಿ ಎಳ್ಳೇನು ಹಾಕಿಲ್ಲ, ಅದು ಹಾಕಿದ್ರೂ ಕೂಡ ಚೆನ್ನಾಗಾಗುತ್ತೆ. ಅದೆಲ್ಲ ಹುರಿದಾದ ನಂತರ, ಅದು ತಣ್ಣಗಾದ ನಂತರ ನಾನು ಮಿಕ್ಸಿಲಿ ಪುಡಿ ಮಾಡಿದೆ. ಆ ನಂತರ ಈ ಥರ ಡಬ್ಬಕ್ಕೆ ಹಾಕಿ ಇಟ್ಕೊತೀನಿ. ನನಗೆ ಇದೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ, ಇಷ್ಟು ಮಾಡ್ಕೊಳ್ಳಲ್ಲ ನಾನು, ಲೋಟದಲ್ಲಿ 2 ಲೋಟ ಮಾಡ್ಕೊತೀನಿ ಅಷ್ಟೇ. ಈಗ ಶ್ರೇಯು ಹೆಂಗಿದ್ರು ಇದಾನಲ್ವ, ಅವನಿಗೆ ಸ್ವಲ್ಪ
ಪಲ್ಯ ರೊಟ್ಟಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ತುಂಬ ದಿನ ಮಾಡಿಟ್ಕೊಂಡ್ರು ಅದೊಂಥರ ಅಡ್ಡ ವಾಸನೆ ಬರೋಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿ ಇಟ್ಕೊಳ್ಳಿ. ನೀವು ಒಗ್ಗರಣೆ ಪಲ್ಯ ಏನಾದರೂ ಮಾಡ್ತೀರಲ್ವ, ಆವಾಗ ಕೂಡ ಅದನ್ನು ನೀವು ಸ್ವಲ್ಪ ಉದುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಇದ್ದರು ಮನೇಲೇ. ನಾನು ನೆಲನ ಒರೆಸ್ಕೊತಾ ಇದ್ದೀನಿ. ಅಡುಗೆ ಮನೆ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಈಗ ನೆಲ ಒರೆಸ್ಕೊತಾ ಇದ್ದೀನಿ. ಇವತ್ತು ಕೆಲಸ ಕೂಡ ಬೇಗ ಆಗಿತ್ತು. ಎಷ್ಟು ಗಂಟೆಗೆ ಆಗಿತ್ತು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಕೆಲಸ ಆಯಿತು. ಟೈಮ್ ನೋಡ್ಬೋದು, 11:15 ಆಗಿದೆ. 11 ಗಂಟೆಗೆ ಕೆಲಸ ಎಲ್ಲ ಮುಗೀತು. 10:45 11 ಗಂಟೆ ಒಳಗೆ ಕೆಲಸ ಎಲ್ಲ ಮುಗೀತು ನಂದು. ಅವ್ರು ಸ್ನಾನಕ್ಕೆ ಹೋದರು, ಅಷ್ಟೊತ್ತಿಗೆ ನಾನೆಲ್ಲ ನೆಲನ ಒರೆಸ್ಕೊಂಡೆ. ಹೊರಗಡೆ ಒರೆಸ್ಕೊಂಡ್ಬಿಟ್ಟಿದ್ದೆ ಬೇಗ. ಇಲ್ಲಿ ಒಳಗೆ ಮಾತ್ರ ಒರೆಸೋದಿತ್ತು, ಒಳಗಡೆ ಒರೆಸ್ಕೊಂಡಾಯಿತು, ಬೇಗನೆ ಆಯಿತು. ರೊಟ್ಟಿ ಇವತ್ತು ಜಾಸ್ತಿ ಆಗಿಬಿಡ್ತದೆ, ಯಾವ ಇದ್ರಲ್ಲಿ ಮಾಡಿದ್ನ ಏನೋ ಗೊತ್ತಿಲ್ಲ, ರೊಟ್ಟಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಶ್ರೇಯು ಅದೇ ಮಧ್ಯಾಹ್ನ ರೊಟ್ಟಿ ತಿಂತೀನಿ ಅಂತ ಹೇಳಿದಾನೆ, ಒಂಚೂರು ಅನ್ನ ಮಾಡ್ಕೊತೀನಿ. ನನಗೆ ಅವ್ನು ರೊಟ್ಟಿ ತಿಂದರೆ ನಾನು ಒಂಚೂರು ಮೊಸರು ಅನ್ನ ಹಾಗೆ ಊಟ ಮಾಡ್ತೀನಿ. ಮೊಸರನ್ನ ಗಿಸ್ರನ್ನ ಏನೂ ಮಾಡ್ಕೊಳ್ಳಲ್ಲ, ಮೊಸರು ಅನ್ನ ಊಟ ಮಾಡ್ತೀನಿ. ಮಾವಿನಕಾಯಿ ಇದೆ, ಮಾವಿನ ಹುಳಿ ಚಿತ್ರಾನ್ನ ಮಾಡ್ಬೋದಿತ್ತು, ಯಾಕೋ ಏನು ಬೇಡ ಅನ್ಸಿದೆ. ಇವತ್ತು ಆರಾಮಾಗಿರೋಣ ಅಂದ್ಕೊಂಡಿದ್ದೀನಿ. ಒಂದು ರಾಶಿ ಬಟ್ಟೆಗಳಿದ್ದಾವೆ, ಬಟ್ಟೆ ಮಡಚಬೇಕು. ಈಗ ಮಡ್ಚಲ್ಲ, ಮಧ್ಯಾಹ್ನ ಊಟ ಎಲ್ಲ ಆಗಿ ಒಂದು ವಿಡಿಯೋ ಎಡಿಟ್ ಮಾಡ್ಕೊಂಡ್ಮೇಲೆ, ಯಾಕಂದರೆ ವಿಡಿಯೋ ಪೋಸ್ಟ್ ಮಾಡೋಕ್ಕೂ ನನ್ನ ಹತ್ರ ವಿಡಿಯೋ ಇಲ್ಲ, ಸಾರಿ ಇದನ್ನು ಅಪ್ಲೋಡಿಗೆ ಹಾಕೋದಕ್ಕೂ ಈಗ ವಿಡಿಯೋನ ಎಡಿಟ್ ಮಾಡಿ ವಿಡಿಯೋನ ಅಪ್ಲೋಡಿಗೆ ಹಾಕಬೇಕು. ಹಾಗಾಗಿ ಗುರೆಳ್ಳು ಪುಡಿ ಮಾಡಿಟ್ಟಿದ್ದೀನಲ್ಲ, ಅದು ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಮುಚ್ಚಳ ಹಾಕಿಲ್ಲ, ಚೂರು ತಣ್ಣಗಾಗಲಿ ಅಂತ ಇಲ್ಲೇ ಇಟ್ಟಿದ್ದೀನಿ. ಘಮ ಘಮ ಅಂತ ವಾಸನೆ ಬರ್ತಾ ಇದೆ, ಅದನ್ನು ಕೂಡ ಈಗ ತೆಗೆದು ಇಡಬೇಕು. ಕೆಲಸ ಆಯ್ತಲ್ಲ, ಯಾಕೋ ಒಂಥರ ಸುಮಾರಿತನ ಅನ್ನಿಸ್ತು. ಸ್ನಾನಕ್ಕೆ ಹೋಗಬೇಕು, ಹೋಗ್ಬೇಕೀಗ ಸ್ನಾನಕ್ಕೆ. ಮೇಲ್ಗಡೆನೂ ಮಿಷನ್ ಹಾಕಿ ಬಂದಿದ್ದೀನಿ, ಆದರೆ ಬೆಡ್ ಕ್ಲೀನ್ ಮಾಡಿಲ್ಲ. ಹಿಂದ್ಗಡೆ ವಾಶ್ ಮಾಡಿದೆ, ಹೋಗಿ ಹಾಕಿ ಬಂದೆ. ತಲೆ ಹೊಡಿತಾ ಇದೆ ಇದು. ಆಮೇಲೆ ಹೋಗಿ ಬೆಡ್ ಕ್ಲೀನ್ ಮಾಡಿ ಹಾಗೆ ಸ್ನಾನಕ್ಕೆ ಹೋಗ್ತೀನಿ. ಸ್ವಲ್ಪ ಹೊತ್ತು ಮಲಗೋಣ ಅಂದ್ಕೊಂಡಿದ್ದೀನಿ. ಯಾಕೋ ಒಂಥರ ತಲೆ ಎಲ್ಲ ಒಂಥರ ಅಂತ ಅನ್ನಿಸ್ತದೆ. ಮನೇಲಿ ಒಬ್ಬಳೇ ಇರೋಕೆ ಒಂಥರ ಬೇಜಾರು ಅನಿಸುತ್ತೆ. ಶ್ರೇಯು ಬರೋದು 1, 1:15 ಆಗಿಬಿಡುತ್ತೆ. ಇವತ್ತು ಇವರು ಬರೋದು 3 ಗಂಟೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಊಟ ಮಾಡಿ ಅದೇ ಬೇಗ ಬನ್ನಿ ಅಂತ ಹೇಳಿದ್ದೀನಿ. ಅವ್ರದ್ದು ಚೈನು ಕಟ್ಟಾಗ್ಬಿಟ್ಟಿದೆ, ಅದನ್ನು ಸರಿ ಮಾಡ್ತಾ ಇದ್ವಿ ನಾನು ನಮ್ಮ ಮನೆಯವರು. ಅವ್ರ ಚೈನು ಕಟ್ಟಾಗಿದೆ, ನಾನು ನಂದು ಚೈನ್ ಹಾಕಿದ್ರು ಅದು ಕೂಡ ಕಟ್ಟಾಗಿದೆ. ಅದನ್ನು ಒಂದು ಸ್ವಲ್ಪ ಏನಾದ್ರು ಮಾಡಿಕೊಡು ಅಂತ ಹೇಳಿದ್ರು. ನನಗೆ ಅಂತ ಮಾಡೋಕ್ಕೆ ಬರುತ್ತೆ, ನಾನು ಬಟ್ಟೆ ದಾರ ತಗೊಂಡು ಹೊಲಿಯೋಣ ಅಂತ ಅಂದ್ಕೊಂಡಿದ್ದೆ. ಬೈದ್ರ ತಗೊಂಡು ಹೋದ್ರಿ. ಇವತ್ತು ಸಂಡೇ ಬೇರೆ, ಯಾವುದು ಜ್ಯುವೆಲ್ರಿ ಶಾಪು ಓಪನ್ ಇರುತ್ತಾ ಇಲ್ಲ ಅಂತ ಹೇಳಿ ಒಯ್ದಿದ್ದಾರೆ. ಇದ್ರೆ ಮಾಡಿಸ್ಕೊತೀನಿ, ಇಲ್ಲಾಂದ್ರೆ ಹಾಗೆ ಬರ್ತೀನಿ ಅಂತ. ನನಗಿಲ್ಲಿ ಯಾರು ರಿಪ್ಪನ್ಪೇಟೆಯಲ್ಲಿ ನಾವು ಯಾರ ಹತ್ರನೂ ರಿಪೇರಿಗೂ ಹೋಗೋದೇ ಇಲ್ಲ. ಹೋದರೆ ಇನ್ನು ಹೊಸನಗರಕ್ಕೆ ಹೋಗಬೇಕು. ಅದೇ ನಿಮ್ಮದು ಚೈನ್ ಸರಿ ಮಾಡಿಸ್ಕೊಳ್ಳಿ ಅಂತಿದ್ರು. ಅವ್ರದ್ದು ಕಟ್ಟಾಗಿ ಸುಮಾರು ದಿನ ಆಗಿದೆ, ಸುಮಾರು ಅಂತ ವರ್ಷಗಟ್ಟಲೆ ಆಗೋಗಿದೆ. ನಂದು ಹಾಕಂತ ಇದ್ರು. ನಂದು ಅದು ಏನಕ್ಕೋ ಸಿಕ್ಕು ಹಿಂಗೆ ಕಟ್ಟಂತ ಇದಾಗಿದೆ ಅಷ್ಟೇ. ಅದು ಒಂದು ಬೆಸಿಗೆ ಹಾಕಿದ್ರೆ ಸರಿ ಆಗುತ್ತೆ. ಅವ್ರು ಜ್ಯುವೆಲ್ರಿ ಶಾಪರಿಗೆ 5 ನಿಮಿಷದ ಕೆಲಸ, ನಮಗೆ ಅದು ಬರೋದಿಲ್ಲ. ತಲೆನೋವು ಒಂಥರ ಅನ್ನಿಸ್ತಾ ಇದೆ, ಮಲಗ್ಬಿಟ್ಟೆ ಸ್ನಾನ ಮಾಡ್ಲೋ ಅಂತಲೂ ನೋಡ್ತಾ ಇದ್ದೀನಿ. ಯಾಕಂದರೆ ಬರೀ ಅನ್ನ ಒಂದು ಮಾಡಿಕೊಂಡ್ರೆ ಆಯಿತು. ನಾನು ಒಂದೇ ಒಂದು ಸಣ್ಣ ಕಪ್ಪಲ್ಲಿ ಅನ್ನ ಮಾಡ್ತೀನಿ. ಸಿಂಬಂಗೂ ಅನ್ನ ಇಲ್ಲ, ಏನೋ ನಾಯಿನೋ ಇದೆಯಾ ಅವರಿಗೂ ಫಸ್ಟ್ ಅನ್ನಕ್ಕೆ ಇಡ್ತೀನಿ ಅತ್ಲಾಗೆ, ಅದರಲ್ಲೇ ಒಂಚೂರು ಅನ್ನ ಊಟ ಮಾಡ್ತೀನಿ. ಮತ್ತೆ ಎಂತ ಮಾಡೋದು ಸಿಂಬ ಅಂದರೆ ನಂಗೆ ಅವ್ರಿಗೆ ಸಿಂಬಂಗೆ ಅಂತ ಒಂದು ಕುಕ್ಕರ್ ಇಟ್ಟಿದ್ದಾರಲ್ಲ, ಆ ಕುಕ್ಕರಲ್ಲಿ ಅನ್ನ ಯೂಸ್ ಮಾಡೋಕ್ಕೆ ನಂಗೆ ಒಂಥರ ಅನ್ಸುತ್ತೆ. ಯಾವಾಗಾರು ಒಂದ್ಸಲ ರೊಟ್ಟಿಗಿಲ್ದಾಗ ಅನ್ನ ತಕ್ಕಂತೀನಿ. ನನಗೇನೋ ಸಿಂಬಂಗೆ ಕುಕ್ಕರ್ ಕುಕ್ಕರ್ ಅಂದು ಆ ಕುಕ್ಕರಲ್ಲಿ ಅನ್ನ ಮಾಡಿದ್ರೆ ನಂಗೆ ಇಷ್ಟನೇ ಆಗಲ್ಲ. ನನಗೆ ಅದನ್ನ ಯೂಸೇ ಮಾಡ್ತಾಯಿಲ್ಲ, ಬಿಟ್ಬಿಟ್ಟಿದ್ದೀನಿ. ಅದೇನೋ ಅವನಿಗೆ ಇಟ್ಬಿಟ್ಟಿದ್ದೀನಿ ಈಗ. ಮತ್ತು ಇವತ್ತು ಅವನಿಗೆ ಮಾಡಿದ್ರಲ್ಲೇ ಒಂದು ತುತ್ತು ಒಂಚೂರೇ, ನನಗೇನು ಒಂದಿಷ್ಟು ಸಾಕು. ನಾನು ಒಂದು ರೊಟ್ಟಿ ತಿನ್ಬೇಕಾದ್ರೆ ಒಂಚೂರು ಅನ್ನ ಊಟ ಮಾಡ್ತೀನಿ. ನನಗೆ ಮಧ್ಯಾಹ್ನ ಏನು ತಿಂದ್ರೂ ಒಂಚೂರಾರು ಅನ್ನ ಸಾರು ಊಟ ಮಾಡಿದ್ರೆ ನಂಗೆ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ನಂಗೆ ಮಧ್ಯಾಹ್ನ ಊಟ ಮಾಡಿದ್ದೀನಿ ಅನ್ನೋ ಒಂಥರ ಬರೋದೇ ಇಲ್ಲ. ರಾತ್ರಿ ನಂಗೆ ಬೇಡ, ಮಧ್ಯಾಹ್ನ ಮಾತ್ರ ನಂಗೆ ಒಂಚೂರು ಬಿಳಿ ಅನ್ನ, ಒಂಚೂರು ಕೆಂಪನ್ ಸಾರು ಏನಾದರೂ ಬೇಕೋ, ಇಲ್ಲ ಮೊಸರು ಆ ಥರದ್ದೇನಾದರೂ ಇದ್ರೂ ನಡೆಯುತ್ತೆ. ಅದೇ ಈಗ ಮಲಗೋದಿಲ್ಲ, ಸ್ನಾನ ಮುಗಿಸ್ಕೊಂಡು ಸ್ನಾನ ಮಾಡಿದ್ಮೇಲೆ ನಿದ್ದೆ ಚೆನ್ನಾಗಿ ಬರುತ್ತೆ. ಊರಲ್ಲಿ ಹಾಗೆ ಮಾಡ್ತಿದ್ದೆ ನಾನು, ಸ್ನಾನ ಮಾಡ್ದಳೆ ಒಂದು ನಿದ್ದೆ ಮಾಡ್ಕೊತಿದ್ದೆ ಒಂದೊಂದ್ಸಲ, ಯಾವಾಗಲೂ ಅಲ್ಲ ಒಂದೊಂದ್ಸಲ. ಈಗ ನೋಡಿ ಎಷ್ಟು ಬಿಳಿಯಾಗಿಲ್ಲ, ಕೆಂಪಗಾಗಿದೆ ಅಂತ. ಮೇಲೆ ಹೋಗಿ ಬೆಡ್ ಕ್ಲೀನ್ ಮಾಡ್ತೀನಿ. ಚಿನ್ನಿ ರೂಮಲ್ಲಿ ಒಂದು ರಾಶಿ ಬಟ್ಟೆ ಹಾಕಿ ಹೋಗಿದ್ದಾರೆ, ಅದನ್ನು ಮಡ್ಚ್ಬೇಕಿನ್ನು ಯಾವಾಗ ಮಡ್ಚ್ತೀನೋ ಗೊತ್ತಿಲ್ಲ. ಇವತ್ತಾಗುತ್ತಾ ಇನ್ನು ನಾಳೆ ಆಗುತ್ತೋ ಗೊತ್ತಿಲ್ಲ. ಸಂಜೆ ಮಡ್ಚೋಣ ಅಂದ್ಕೊಂಡಿದ್ದೀನಿ. ವಿಡಿಯೋ ಎಡಿಟ್ ಮಾಡಿ ಆದರೆ ಮಡಿಸ್ತೀನಿ, ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಬೇಗ ಎದ್ದು ಮಡಿಸ್ತೀನಿ. ಹಾಲು ಬಿಸಿ ಇದೆ, ಇದ್ರ ಮೇಲೆ ಮುಚ್ಚೋ ತಟ್ಟೆ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗಲೇ ಇಲ್ಲ. ಅದಕ್ಕೆ ಚಿಬ್ಲ ಮುಚ್ಚಿ ಇಟ್ಟಿದ್ದೀನಿ. ಚಿಬ್ಲಗಳು ಎಲ್ಲ ಹಾಳಾಗ್ತಾ ಇದ್ದಾವೆ. ನಮ್ಮನೆಯವ್ರು ಅಂತಿದ್ರು ಎಸಿಬೇಕಾಗಿತ್ತು ಅಂದರು. ಅದನ್ನೇ ನಾನೆಲ್ಲ ಕ್ಲೀನಾಗಿ ಕುತ್ಕೊಂಡು ಸಿಕ್ಸಿ ಇಟ್ಟಿದ್ದೀನಿ. ಇವಾಗ ಗಟ್ಟಿ ಚಿಬ್ಲ ಸಿಗೋದಿಲ್ಲ. ಇದು ಅಷ್ಟು ಗಟ್ಟಿ ಇದೆ ಗೊತ್ತಾ, ಈಗೆಲ್ಲ ತೆಳು ಇರುತ್ತೆ ಕಡ್ಡಿ, ಅಷ್ಟು ಚೆನ್ನಾಗಿರಲ್ಲ. ಅಂದ್ಬಿಟ್ಟು ನೀರಾರು ಕುಡಿತೀನಿ, ನೀರು ಕುಡ್ಕೊಂಡು ಸ್ನಾನ ಮಾಡ್ತೀನಿ.